ಸಿಂಧೂರ ಲಕ್ಷ್ಮಣನನ್ನ ಮತ್ತು ಅವರ ಅಳಿಯರನ್ನ ಹಿಡಿದು ಹಾಕಿದಂತ ಪಟವರ್ಧನ ಜೈಲು ಇದೇ. ಜಮಖಂಡಿ ಜೈಲನ್ನ ಮುರಿದು ಪರಾರಿ ಆಗ್ತಾನೆ. ಪಟವರ್ಧನ್ ಕಾಲದ ಜೈಲು. ಈ ಸ್ಥಳದಲ್ಲಿ 100ಕ್ಕೂ ಹೆಚ್ಚು ಜೈಲ್ ಖಾನೆಗಳಿದ್ವು. ಬಟ್ ಇಲ್ಲೆಲ್ಲ ವಾಶ್ರೂಮ್ಗಳಿದ್ವು, ಅವರಿಗೆ ಶೌಚಕ್ಕೆ ಹೋಗ್ಲಿಕ್ಕೆ, ಮಲಮೂತ್ರ ವೀರ ಸಿಂಧೂರ ಲಕ್ಷ್ಮಣರ ತರಕಾರಿ ಮಾರುಕಟ್ಟೆ ಪ್ರಾಂಗಣವಾಗಿ ಬದಲಾಯಿಸ್ತಾರೆ. ಇದು ಇವತ್ತು ನಾವು ಜಮಖಂಡಿಯಲ್ಲಿ ಸಿಂಧೂರ ಲಕ್ಷ್ಮಣ ಅವರು ಮುರಿದಂಥ ಜೈಲು ಮತ್ತು ಪಟವರ್ಧನರ ಹಳೆಯ ಜೈಲಿಗೆ ಇವತ್ತು ನಾವು ಬಂದಿದ್ದೇವೆ. ಸಿಂಧೂರ ಲಕ್ಷ್ಮಣನನ್ನ ಮತ್ತು ಅವರ ಅಳಿಯರನ್ನ ಹಿಡಿದು ಹಾಕಿದಂಥ ಪಟವರ್ಧನ ಜೈಲು ಇದೇ ಆಗಿತ್ತು. ಈ ಜೈಲು ಜಮಖಂಡಿಯ ಮೊದಲನೇ ಅರಮನೆಯ ರಸ್ತೆಯಲ್ಲಿ ಕಂಡುಬರ್ತದೆ. ಇಲ್ಲಿ ನಾವು ನಿಂದ ಏನು ಕಾಣ್ತಾ ಇದೆಯಲ್ಲ, ಇದೇ ಪಟವರ್ಧನ್ ಕಾಲದ ಜೈಲು. ಈ ಸ್ಥಳದಲ್ಲಿ 100ಕ್ಕೂ ಹೆಚ್ಚು ಜೈಲ್ ಖಾನೆಗಳಿದ್ವು. ಬಟ್ ಈಗ ಅದು ಜೀರ್ಣೋದ್ಧಾರಗೊಳ್ತಾ ಇದೆ, ಅದಕ್ಕೋಸ್ಕರ ಎಲ್ಲ ತೆಗೆದು ಹಾಕಿದ್ದಾರೆ. ಸೊ ಒಳಗೆ ಹೋಗೋಣ ಬನ್ನಿ, ಜೈಲು ಯಾವ ರೀತಿ ಇತ್ತು, ಅದರ ಸೇಫ್ಟಿ ಪರ್ಪಸ್ ಹೇಗಿತ್ತು ಅನ್ನೋದನ್ನು ನೋಡೋಣ ಒಳಗೆ. ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಜಮಖಂಡಿ ಪಟವರ್ಧನ್ ಸಂಸ್ಥಾನಿಕರ ಕೈದಿಗಳನ್ನು ಸೆರೆ ಹಿಡಿತದಂಥ ಜೈಲು. ಸೊ ನೋಡ್ಬೋದು ಎಷ್ಟು ವಿಶಾಲವಾಗಿದೆ ಈ ಜೈಲು. ಇಲ್ಲೆಲ್ಲ ತುಂಬ ಗಟ್ಟಿಮುಟ್ಟಾದ ಗೋಡೆಗಳನ್ನು ಕಟ್ಟಿದ್ರು ಮತ್ತು ಮೇಲ್ಗಡೆ ಗಟ್ಟಿಮುಟ್ಟಾದ ಕಬ್ಬಿಣದ ತೊಲೆಗಳನ್ನು ಬಳಸಿದ್ರು. ಬಟ್ ಮೇಲ್ಗಡೆ ಇರೋ ಶೀಟ್ಗಳನ್ನು ಈಗ ಹಾಕಿದ್ದಾರೆ. ಅವಾಗೆಲ್ಲ ಅಂಚನ್ನು ಮತ್ತು ಕೆಲವೊಂದು ಗಟ್ಟಿಮುಟ್ಟಾದ ವಸ್ತುಗಳನ್ನು ಬಳಸ್ಕೊಂಡು ಈ ಜೈಲುಗಳನ್ನು ನಿರ್ಮಾಣ ಮಾಡಿದರು. ಅವರ ಸಂಸ್ಥಾನದಲ್ಲಿ ಕಂಡುಬರುವಂಥ ಎಲ್ಲ ಕೈದಿಗಳನ್ನಾಗಲಿ ಮತ್ತು ಸಿಂಧೂರ ಲಕ್ಷ್ಮಣರನ್ನು ಬ್ರಿಟಿಷರು ಹಿಡಿದಾಗ ಇದೇ ಜೈಲಲ್ಲಿ ಹಾಕಿದ್ರು. ಆವಾಗ ಸಿಂಧೂರ ಲಕ್ಷ್ಮಣರು ಈ ಜೈಲನ್ನು ಮುರಿದು ಪರಾರಿಯಾಗಿ ಜತ್ತಕ್ಕೆ ಹೋಗ್ತಾರೆ. ಜತ್ತಕ್ಕೆ ಹೋದಾಗ ಜತ್ನಲ್ಲೂ ಕೂಡ ಅವರನ್ನು ಹಿಡಿತಾರೆ, ಜತ್ನ ಜೈಲನ್ನು ಕೂಡ ಸಿಂಧೂರ ಲಕ್ಷ್ಮಣರು ಮುರಿದು ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು ಜೈಲ್ ಖಾನೆ ಹೇಗಿದೆ ಅಂತ, ಆ ಜೈಲು ಖಾನೆಯನ್ನು ಹೇಗೆ ರಚನೆ ಮಾಡಿದ್ರು ಅಂತ. ಸೊ ನೋಡ್ಬೋದು ಆ ಕೊಂಡಿಗಳು ಎಷ್ಟು ಗಟ್ಟಿಮುಟ್ಟಾಗಿದ್ವು, ಆ ಕೊಂಡಿಗಳ ಹಿಂದೆ ಇರುವಂಥ ಖಾನೆಗಳು, ಜೈಲು ಖಾನೆ ಬಂದಿಗಳು ಯಾವ ರೀತಿ ಇದೆ ಅಂತ. ಒಳಗಡೆ ಕೂಡ ಜೈಲರ್ಗಳಿಗೆ ನಂಬರ್ಗಳನ್ನು ಕೂಡ ಹಾಕಿದ್ರು, ಎಷ್ಟನೇ ಖಾನೆ ಅಂತ. ಆ್ಯಕ್ಚುಲಿ ನೀವು ನೋಡ್ತಾ ಇರೋದು ಇದು 32ನೇ ನಂಬರ್ನ ಜೈಲು ಖಾನೆ ಆಗಿತ್ತು. ಸೊ ಇಲ್ಲಿ ಎಷ್ಟೋ ಪಟವರ್ಧನ್ ಸಂಸ್ಥಾನಿಕರ ಕೈದಿಗಳನ್ನ ಇದೇ ಜೈಲಲ್ಲಿ ಹಾಕಿದ್ರು. ಇಲ್ಲೇನು ಜೀರ್ಣೋದ್ಧಾರಗೊಳ್ತಾ ಇದೆಯಲ್ಲ, ಈ ಸ್ಥಳದಲ್ಲೆಲ್ಲ ಜೈಲು ಖಾನೆಗಳಿದ್ವು. ಇವು ನಂತರದಲ್ಲಿ ಈಗ ಜೀರ್ಣೋದ್ಧಾರದ ಸಮಯದಲ್ಲಿ ಇವು ಜೀರ್ಣೋದ್ಧಾರ ಆಗ್ತಾ ಇದೆ. ಮೊದಲೆಲ್ಲ ಈ ಸ್ಥಳದಲ್ಲಿ ಜೈಲು ಖಾನೆಗಳನ್ನು ನಿರ್ಮಾಣ ಮಾಡಿದ್ರು. ಸಾಲು ಸಾಲಾಗಿ ಇಲ್ಲಿ ಕೈದಿಗಳನ್ನು ಹಾಕ್ತಾ ಇದ್ರು. ತಪ್ಪು ಮಾಡಿದಂಥ ಕೈದಿಗಳನ್ನೇ ಆಗಲಿ ಅಥವಾ ನಮ್ಮ ಸಿಂಧೂರ ಲಕ್ಷ್ಮಣರನ್ನಾಗಲಿ ಅವರ ಸೋದರ ಅಳಿಯರನ್ನ ಇದೇ ಜೈಲುಗಳಲ್ಲಿ ಹಾಕಿದ್ರು. ನೀವು ನೋಡ್ಬೋದು ಆ ಖಾನೆಗಳನ್ನು ರಚನೆ ಮಾಡಿದ ಬುನಾದಿ ಈಗಲೂ ಕೂಡ ಹಾಗೆ ಉಳ್ಕೊಂಡ್ ಬಂದಿದೆ. ಸೊ ಎಷ್ಟು ವಿಶಾಲವಾದ ಜಮಖಂಡಿ ಪಟವರ್ಧನ ಜೈಲು ಇದಾಗಿತ್ತು ಅನ್ನೋದನ್ನು.
ನಾನೇನು ನಿಂತ್ಕೊಂಡಿದ್ದೀನಲ್ಲ, ಇದೇ ಸ್ಥಳದಲ್ಲಿ ಕೈದಿಗಳಿಗೆ ಅಥವಾ ಅಪರಾಧಿಗಳಿಗೆ ಹಾಗೂ ಅವರನ್ನು ಕಾಯುವಂಥ ಕಾವಲುಗಾರರಿಗೆ ವಾಶ್ರೂಮ್ಗಳಿದ್ವು. ಇದೇನು ಸ್ಥಳ ಜೀರ್ಣೋದ್ಧಾರಗೊಂಡಿದೆ ಅಲ್ಲ, ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲೆಲ್ಲ ವಾಶ್ರೂಮ್ಗಳಿದ್ವು. ಅವರಿಗೆ ಶೌಚಕ್ಕೆ ಹೋಗಲಿಕ್ಕೆ, ಮಲಮೂತ್ರ ವಿಸರ್ಜನೆಗೆ ವಾಶ್ರೂಮ್ಗಳನ್ನು ಇಲ್ಲೇ ಕಟ್ಟಿದ್ರು. ಬಟ್ ಅವುಗಳನ್ನೆಲ್ಲ ಕೆಡವಿ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಸೊ ಬೇರೆ ಕೆಲಸಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ ಅದನ್ನು. 1898ರಲ್ಲಿ ಜನಿಸಿದಂಥ ವೀರ ಸಿಂಧೂರ ಲಕ್ಷ್ಮಣರು ಮೊದಲಿನಿಂದಲೇ ವೀರ ಚಾಣಕ್ಯರಾಗಿದ್ದರು. ಗಾಂಧೀಜಿ ಅಸಹಕಾರ ಚಳುವಳಿ ಒಂದೆಡೆ ನಡೀತಿದ್ರೆ ಇವರು ಒಂದೆಡೆ ಶ್ರೀಮಂತರ ಮನೆಗಳನ್ನು ಕೊಳ್ಳೆ ಹೊಡೆದು, ಬ್ರಿಟಿಷರ ಖಜಾನೆಗಳನ್ನು ಕೊಳ್ಳೆ ಹೊಡೆದು ಬಡವರಿಗೆ ಹಂಚ್ತಾ ಇದ್ರು. ಬಡವರ ಮೇಲೆ ತೋರ್ತಿದ್ದಂಥ ಶ್ರೀಮಂತರು ಮತ್ತು ಬ್ರಿಟಿಷರು ತೋರ್ತಿದ್ದ ದರ್ಪವನ್ನು ವಿರೋಧಿಸ್ತಾ ಇದ್ರು. ಇವರ ಕೊಳ್ಳೆ ಹೊಡೆದದ್ದನ್ನು ಸಹಿಸಲಾಗದ ಅನೇಕ ಶ್ರೀಮಂತರು, ಕುಲಕರ್ಣಿಗಳು, ಗೌಡರು ಮತ್ತು ಬ್ರಿಟಿಷರು ಇವರನ್ನು ಹಿಡಿಲಿಕ್ಕೆ ಹೊಂಚು ಹಾಕ್ತಾ ಇದ್ರು. ಬಟ್ ಇವರು ಯಾರ ಕೈಗೂ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅನೇಕ ಕಂಪ್ಲೇಂಟ್ಗಳನ್ನು ಕೂಡ ಕೊಡ್ತಾರೆ. ಭೀಮನಗೌಡ ಎಂಬುವನ ಜೊತೆ ಕಲ್ಲೋಳಿ ಗುಡ್ಡದಲ್ಲಿ ಅನೇಕ ರೀತಿಯ ಹೋರಾಟಗಳು ನಡೆಯುತ್ತದೆ. ಮತ್ತು ಅದೇ ಅಲ್ಲದೆ ಅರಬಾವಿಯಲ್ಲಿ ಕೂಡ ವಸತಿಯನ್ನು ಉಳ್ತಾರೆ. ಅದೇ ಜೊತೆಗೆ ಇವರನ್ನು ಹಿಡಲಿಕ್ಕೆ ಅನೇಕ ರೀತಿಯ ಪ್ಲ್ಯಾನ್ಗಳನ್ನು ಕೂಡ ಮಾಡ್ತಾರೆ. ಅದಕ್ಕಾಗಿ ಬ್ರಿಟಿಷರು ಜಮಖಂಡಿಗೆ ಬಂದು ತೆಗ್ಗಿ ಸಾಹುಕಾರನ ಕರೆಸಿ ಸಿಂಧೂರ ಲಕ್ಷ್ಮಣನ ಹಿಡಿಲಿಕ್ಕೆ ವಂಚನ್ನ ಹಾಕ್ತಾರೆ. ಅದೇ ರೀತಿ ಪಟವರ್ಧನ ಸಂಸ್ಥಾನದಲ್ಲಿ ಸಿಂಧೂರ ಲಕ್ಷ್ಮಣನ ಹಿಡಿದು ಇದೇ ಜೈಲಿಗೆ ಹಾಕಿರ್ತಾರೆ. ಅದೇ ಸಿಂಧೂರ ಲಕ್ಷ್ಮಣನ ವೀರ ಜಮಖಂಡಿ ಜೈಲನ್ನು ಮುರಿದು ಪರಾರಿ ಆಗ್ತಾನೆ. ಅಷ್ಟೇ ಅಲ್ಲದೆ ಜತ್ತ ಜೈಲನ್ನು ಕೂಡ ಇವರು ಮುರಿದಿದ್ರು. ಇವರನ್ನು ಕೊನೆಗೆ ಇವರ ವೆಂಕನಗೌಡ ಎಂಬುವರ ಮೋಸದಿಂದ ಇವರನ್ನು ಕಪ್ಪರಪಡಿ ಗೋಡಿ ದೇವಸ್ಥಾನದಲ್ಲಿ ಇವರನ್ನು ಬಂದೂಕಿನಿಂದ ಇವರನ್ನು 1922ರಲ್ಲಿ ಸಿಂಧೂರ ಲಕ್ಷ್ಮಣರನ್ನ ಗುಂಡೋಗೆ ಬಲಿ ಮಾಡ್ತಾರೆ. ತದನಂತರ ಅವರಿಗೆ ಸಪೋರ್ಟ್ ಆಗಿದ್ದಂಥ ಅವರ ಸೋದರ ಅಳಿಯರಾದಂಥ ನರಸಪ್ಪ, ಸಾಬು, ಗೋಪಾಳರು ತಲೆ ತಪ್ಪಿಸ್ಕೊಂಡು ಓಡಾಡ್ತಿರ್ತಾರೆ. ಆವಾಗ ಅವರನ್ನ ಹಿಡಿಲಿಕ್ಕೂ ಕೂಡ ಪೊಲೀಸರು ಹೊಂಚು ಹಾಕ್ತಾ ಇರ್ತಾರೆ. ಆ ಸಮಯದಲ್ಲಿ ಒಂದು ದೇವಸ್ಥಾನದಲ್ಲಿ ಅವರು ಸಿಕ್ಕಿಕೊಳ್ತಾರೆ. ನರಸಪ್ಪ ಪರಾರಿಯಾಗಿ ಹೋದ್ಮೇಲೆ ಸಾಬು ಗೋಪಾಳರು ಸಿಕ್ಕಿಬಿಡ್ತಾರೆ. ಅವರನ್ನು ಕೂಡ ಇದೇ ಜಮಖಂಡಿ ಜೈಲಿನಲ್ಲಿ ಅರೆಸ್ಟ್ ಮಾಡಿ ಹಾಕಿರ್ತಾರೆ. ನಂತರ ಪರಶುರಾಮ್ ಪಟ್ವರ್ಧನ್ ಅವರು ಮುಂಬೈಯಿಂದ ಪರ್ಮಿಷನ್ ತೆಗೆದುಕೊಂಡು ಬಂದು ಆಲಗೂರು ರಸ್ತೆಯ ಬದಿಯಲ್ಲಿ ಬರುವಂತಹ ಪಾಶಿ ಮಸಾರಿ ಎಂಬಲ್ಲಿ ಅವರನ್ನು ನೇಣಕ್ಕೆ ಹೇರಿಸ್ತಾರೆ. ಜಮಖಂಡಿಯಲ್ಲಿ ಸಿಂಧು ಲಕ್ಷ್ಮಣ ಅಳಿಯರಾದಂಥ ಸಾಬು ಮತ್ತು ಗೋಪಾಳರನ್ನು ಕೂಡ ಆಲಗೂರ ರಸ್ತೆಯ ಬದಿ ಬರುವಂತಹ ಒಂದು ಗಿಡಕ್ಕೆ ಪಾಸಿ ಹಾಕಿ ಈಗಲೂ ಕೂಡ ಆ ಪ್ರದೇಶವನ್ನು ಪಾಸಿ ಮಸಾರಿ ಅಂತ ಕರೀತಾರೆ. ಅವರ ಸಮಾಧಿಗಳು ಅಲ್ಲೇ ಮಾಡಿದಾರೆಂದು ಈಗ ಹಿರಿಯರು ಕೂಡ ಹೇಳ್ತಾರೆ. ನಂತರ ಈ ಸ್ಥಳವನ್ನು ಜಮಖಂಡಿಯಲ್ಲಿ ವೀರ ಸಿಂಧೂರ ಲಕ್ಷ್ಮಣರ ತರಕಾರಿ ಮಾರುಕಟ್ಟೆ ಪ್ರಾಂಗಣವಾಗಿ ಬದಲಾಯಿಸ್ತಾರೆ. ಇದುವೇ ಜಮಖಂಡಿಯ ಪಟವರ್ಧನ ಜೈಲಿನ ಸಂಪೂರ್ಣ ಇತಿಹಾಸ. ಹೀಗೆ ನೀವು ಜಮಖಂಡಿ ಅನೇಕ ಸ್ಥಳಗಳ ಇತಿಹಾಸಗಳನ್ನು ತಿಳ್ಕೋಬೇಕಾ? ಹಾಗಿದ್ರೆ ನಮ್ಮ ಇತಿಹಾಸ 48 ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ನಲ್ಲಿ ಫಾಲೋ ಮಾಡ್ಕೊಳ್ಳಿ. ನಮಸ್ಕಾರ.